ಅಧ್ಯಕ್ಷರೇ, ನಾನು ನೋಡಿದ ಸಚಿವರಲ್ಲಿ KJ George ಸಾಹೇಬರು ಅತ್ಯಂತ ಹೃದಯ ವಿಶಾಲ ಇರ್ತಕ್ಕಂಥ ಸಚಿವರು ಅಧ್ಯಕ್ಷರೇ. ನೋಟಿಫಿಕೇಶನ್ ಆಗಿದ್ದು 2017 ಅಧ್ಯಕ್ಷರೇ. ಒಟ್ಟು 622 ಹುದ್ದೆಗಳು, ಹೈದರಾಬಾದ್ Karnataka 394, ನಾನ್ ಹೈದರಾಬಾದ್ Karnataka 228 ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ತನಕ ಏನು ಸೆಲೆಕ್ಟ್ ಆಗಿದ್ದಾರೋ ಸುಮಾರು 622 ಜನ 8 ವರ್ಷದಿಂದ ವೇಟ್ ಮಾಡ್ಲತ್ತಾರ ಅಧ್ಯಕ್ಷರೇ. ಇದು ವಿಚಾರ ಮಾಡ್ತಕ್ಕಂಥದ್ದು ಮಾತು ಅಧ್ಯಕ್ಷರೇ. ಇದು ಸೀರಿಯಸ್ ತಗೋಬೇಕು ತಾವು ಇದು ಅತ್ಯಂತ ಗಂಭೀರ ಅಂತೇಳಿ ತಾವು ಪರಿಗಣನೆ ಮಾಡ್ಬೇಕು ಅಧ್ಯಕ್ಷರೇ. ಬಹುತೇಕ ಇಂಥ ಒಳ್ಳೆ ಸಚಿವರಿದ್ದರು ಕೂಡ ತೆಳಗ್ ಕೆಲಸ ಮಾಡ್ತಕ್ಕಂಥವ್ರು IAS ಅಧಿಕಾರಿಗಳಾಗಿರ್ಬೋದು. 8 ವರ್ಷ ಒಬ್ರಿಗೆ ನೀವು ಆದೇಶ ಕೊಡ್ಲಕ್ ಕಾಯ್ತಾರಂದ್ರ ಮನುಷ್ಯನ ಆಯುಷ್ ಇರೋದೇ 80 ವರ್ಷ. ಅವ್ರೇನು ಮನುಷ್ಯನ ಆಯುಷ್ 800 ವರ್ಷ ಅಂತ ತಿಳ್ಕೊಂಡು ಕೆಲಸ ಮಾಡ್ಲತ್ತಾರೋ ಏನ್ ಮಾಡ್ಲತ್ತಾರೋ ಅಧ್ಯಕ್ಷರೇ? 8 ವರ್ಷ ಅವ್ರ ನೌಕರಿ ಸಲಕ್ ಕಾಯ್ಬೇಕು ಅಂದ್ರ ಇವತ್ ನೋಡ್ರಿ ಅಧ್ಯಕ್ಷರೇ, ಬಹುತೇಕ ಈ ಚಿತ್ರಗಳು ನೋಡಿದ್ರ ಅವ್ರ ಅಲ್ಲ ಅಧ್ಯಕ್ಷರೇ, ತಮಗ್ ಗೊತ್ತಾಗಬೇಕಲ್ಲ ಇದು ಏನದ ಅಂತ ಹೇಳಿ.
ಅದೇ ಚಿತ್ರ ಮತ್ತೆ ನೋಡುವ ಈಗ ವಿಷಯ ಇಲ್ಲಿ ನೀವು ಅದು ಗೊತ್ತಾಗ್ತದೆ, ನಿನ್ನ ನೋಡುವ ಗೊತ್ತಾಗ್ತದೆ ಚಿತ್ರ ಅಂತ ನೋಡುದು.
ಅಧ್ಯಕ್ಷರೇ, KPSC ಇದು ಒಂದ್ ಕಡೆ ಹಗರಣ ಹಂಗ, KEA ಒಂದ್ ಕಡೆ ಹಗರಣ ಹಂಗ. 8-8 ವರ್ಷ ನೀವು ಅವ್ರಿಗೆ ತೋತಿರಂದ್ರ ಅವ್ರ ಮಕ್ಕಳು ನಮ್ಮ ಅಪ್ಪಗೂ ವಯಸ್ಸಾಗತ್ತ ಅಂತ ಹೇಳಿ ಆರ್ಡರ್ ಕೊಡ್ರ ಅಂತ ಹೇಳಿ ರೋಡಿಗೆ ಬಂದ್ ಕೊಡ್ಲತ್ತಾರ ಅಧ್ಯಕ್ಷರೇ.
ಓಕೆ,
ಈ ಫೋಟೋ ಒಂದ್ ವೇಳೆ ನೋಡಿದ್ರೆ ಮನುಷ್ಯ ಅಲ್ಲ, ಕಲ್ಲನ್ನು ಕರಗ್ತದೆ ಇದು. ಈ ಭಾವಚಿತ್ರಗಳು ನೋಡ್ರ ಕಲ್ಲನ್ನು ಕರಗ್ತದ. ಏನು 622 ಜನ ನನಗೆ ಇವತ್ ನೌಕರಿ ಸಿಗ್ತದ, ನಾಳೆಗೆ ನೌಕರಿ ಸಿಗ್ತದ ಅಂತ ಹೇಳಿ ಬೀದಿ ಬೀದಿ ಓಡಾಡ್ಲತ್ತಾರ. ಇದ್ರೊಳಗೆ 4-6 ಜನರು ತಂದೆ ತಾಯಿ ಹಾರ್ಟ್ ಫೇಲ್ ಆಗಿ ತೀರ್ಕೊಂಡಾರ ಅಧ್ಯಕ್ಷರೇ. ದಯಮಾಡಿ ಸಚಿವರ ಕೈ ಮುಗಿತೀನಿ, ಇದು ಸೀರಿಯಸ್ ತಗೋಬೇಕು ತಾವು. ಇವತ್ತು ಎಷ್ಟು ಜನರಿಗೆ ತಾವು ನಾನು ಹೇಳ್ಬೇಕಲ್ಲ ಅಧ್ಯಕ್ಷರೇ, ಇದು 600 ಜನರ ಭವಿಷ್ಯದ ಪ್ರಶ್ನೆ ಅದ ಅಧ್ಯಕ್ಷರೇ.
ಆಯ್ತು, ತಾವು ಗಮನ ಸೆಳೆದಿದ್ದೀರಿ, ಉತ್ತರ ಕೊಡ್ಲಿ. ಆಯ್ತು, ಹೇಳಿದ್ರಲ್ಲ ಈಗ.
ಅದರ ಅನುಭವ ಬಹುತೇಕ ಆ ನೌಕರಿ ತೊಂಬದ ಸಮಸ್ಯೆ. ನಾನು KPSC ಸುತ್ತಮುತ್ತ 9 ವರ್ಷ ಓಡಾಡಿನ ಅಧ್ಯಕ್ಷರೇ. ನನ್ನ ಹೆಂಡತಿಗೆ ತಹಸೀಲ್ದಾರ್ ಮಾಡ್ಬೇಕಾದ್ರ ಜ್ಞಾನ ನಿಮಗೆ ಸಾಕಷ್ಟದ, ಅನುಭವ ನಿಮಗೆ ಸಾಕಷ್ಟದ. ಆ ಅನುಭವಿಸಿದ ಫಲಾನುಭವಿ ನಾನು. 9 ವರ್ಷ ಅಧ್ಯಕ್ಷರೇ. 2009ಕ್ಕೆ ನನ್ನ ಹೆಂಡತಿ ಪರೀಕ್ಷೆ ಬರ್ಸಿ 217ದೊಳಗೆ ಆದೇಶ ನಾನು ತೊಗೊಂಡಿನಿ. ಆ ಸಮಯದೊಳಗಂತೂ KPSC ಒಳ್ಳೆ ರೀತಿ ಕೆಲಸ ಮಾಡಿತ್ತು. ಈಗ 8 ವರ್ಷ ನೀವು KPTCL ದೊಳಗ ಆದೇಶ ಕೊಟ್ಟಿರಿ ಕಂಡೀಷನ್, ಆಮೇಲೆ PSI ಆದೇಶ ಕೊಟ್ಟಿರಿ, BMRCL ದೊಳಗ ಆದೇಶ ಕೊಟ್ಟಿರಿ, RWS ದೊಳಗ ಕಂಡೀಷನಲ್ ಆರ್ಡರ್ ಕೊಟ್ಟಿರಿ. ಆದ್ರೆ ಇವ್ರಿಗೆ ಯಾಕೆ ಈ ತೊಂದರೆ ಕೊಡ್ಲತ್ತಿರ್ತಾವು ಅಧ್ಯಕ್ಷರೇ? ನಿಮ್ಗೊಂದು ಮಾತು ಹೇಳ್ತೀನಿ. ಏನು ಇಂಜಿನಿಯರ್ ಆಗ್ಯಾರ, ಅಸಿಸ್ಟೆಂಟ್ ಇಂಜಿನಿಯರ್ ಆಗ್ಯಾರ, AW ಆಗ್ಯಾರ, ಅವ್ರ ತಾಯಿ ತಂದೆ ನನ್ನ ಬಲ್ಲಿ ಬಂದ ಹೇಳಿ ಏನ್ ಹೇಳ್ಯಾರ ಅಧ್ಯಕ್ಷರೇ? ನಿಜವಾಗ್ಲೂ ಕಣ್ಣ ನೀರು ರಕ್ತ ಬರ್ತದ ಅಧ್ಯಕ್ಷರೇ. ಅವ್ರು ಏನ್ ಹೇಳ್ತಾರಂದ್ರ, ನನ್ನ ಮಗ ಎಂದು ನೌಕರಿಗೆ ಹೋತಾನಪ್ಪ, ಅವ ಫಸ್ಟ್ ಪಗಾರ ತಂದು ನನ್ನ ಬಾಯ್ದಾಗ ಒಂಜಾರ ಪೇಡ ಹಾಕ್ತಾರ, ಆ ಪೇಡ ತಿಂದು ಸಾಯ್ತೀನಿ ಅಂತ ಹೇಳಿ ಆ ಪಾಲಕರು ಕೇಳತ್ತಾರ. ದಯಮಾಡಿ ನಾನ್ ನಿಮ್ಮದು ಬಹಳ ಅಭಿಮಾನಿ ಇದ್ದೀನಿ ಸಚಿವರೇ. ಅದೇ ನಾನು ಇನ್ನೂ ಒಂದು ನಿಮಿಷ ಕೇಳ್ರಿ ತಾವು.
ಮಾನ್ಯ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಉತ್ತರ ಕೊಡ್ಲಿ.
ನಾನು ಕಂಡಂತ ಕಾಂಗ್ರೆಸ್ಸಿನ ಕೆಲವು ಸಚಿವರು ನೀವೊಬ್ಬರು ಒಳ್ಳೆ ಸಚಿವರು.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಓಕೆ,
ದಯಮಾಡಿ ನನಗಿದು ಒಂದು ಉತ್ತರ ಕೊಡ್ರಿ.
ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಕೊಡ್ತೀನಿ, ಸರಿಯಾಗಿ ಹೇಳ್ತೀನಿ.
ಅವ್ರಿಗೆ ಯಾವತ್ ನೀವು ಆದೇಶ ಕೊಡ್ತೀರಿ? ನೀವು ಮಾತಾಡ್ರಿ. ನಾನು
ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸದಸ್ಯರು ಶರಣು ಸಲಗರ್ ಅವರು ಹೇಳಿದ್ರು, ನಾನು ಒಪ್ಕೊಳ್ತೀನಿ. 2017ನೇ ಇಸ್ವಿಯಲ್ಲಿ ಇದಕ್ಕೆ ರಿಕ್ರೂಟ್ಮೆಂಟ್ಗೆ ಆರ್ಡರ್ ಮಾಡಿದ್ದಾರೆ. ಇದು ಹೈಕೋರ್ಟಲ್ಲಿ ಇತ್ತು, ಕಾರಣಾಂತರದಿಂದ ಆಗಿರಲಿಲ್ಲ. ಈಗ ನಾವು ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ಈಗ ಪ್ರೊವಿಷನ್ ಲಿಸ್ಟನ್ನ ನಾವೀಗ ಅದೇ 17/9/2024ರಲ್ಲಿ ಅನೌನ್ಸ್ ಮಾಡಿದ್ವಿ. 1:3 ಅನೌನ್ಸ್ ಮಾಡಿದ್ವಿ. ಅದಾದ್ಮೇಲೆ ಈಗ ಏನಾಗಿದೆ ಅಂದ್ರೆ ಇನ್ನೊಂದು ಹೈಕೋರ್ಟ್ ಆರ್ಡರ್ ಪೆಂಡಿಂಗ್ ಇದೆ. ನೀವು ಹೇಳುದು ನಾನು ಅದು ಒಪ್ಕೊಳ್ತೀನಿ. ಆ ಷರತ್ತಿಗೆ ಒಳಪಟ್ಟು ಇನ್ನೊಂದು ವಾರದ ಒಳಗಡೆ ಅದನ್ನ ಮಾಡಲಿಕ್ಕೆ ನಮ್ಮ ಸರ್ಕಾರನೇ ಕ್ರಮ ತಗೊಂಡಿರೋದು, ಗೊತ್ತಾಯ್ತಲ್ಲ. ಅದಕ್ಕೆ ಒಂದು ವಾರದ ಒಳಗಡೆ ಆ ಹೈಕೋರ್ಟ್ ಜಡ್ಜ್ಮೆಂಟ್ ಷರತ್ತಿಗೆ ಒಳಪಟ್ಟು ಅದನ್ನ ಆರ್ಡರ್ ಮಾಡಲಿಕ್ಕೆ ಆದೇಶ ಮಾಡ್ತೀವಿ.
ಇದರ
ಓಕೆ,
ದಯಮಾಡಿ ಸಚಿವರು, ಅಧ್ಯಕ್ಷರೇ,
ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಜನ ನನ್ನ ಬಂದು
ಹೌದು, ಮುಗಿಲಿ ಶೈಲ್
ಶೈಲೇಂದ್ರ ಒಂದ್ ಸೆಕೆಂಡ್.
ಇಲ್ಲ ಅದೇ ಸಂಬಂಧಪಟ್ಟ.
ಕೂತ್ಕೊಳ್ಳಿ ಅವ್ರು.
ಅಧ್ಯಕ್ಷರೇ, ನಾನು ಹೇಳ್ದ, ನಾನು ಕಂಡಂತ ಕೆಲ ಕಾಂಗ್ರೆಸ್ಸಿನ ಸಚಿವರದೊಳಗ ಅತ್ಯಂತ ಅವ್ರ ಅಪ್ಪಟ ಅಭಿಮಾನಿ ನಾನು KJ George Sab.
Okay,
ನಮ್ಮ ಜಿಲ್ಲೆಗೆ ಬಂದು ಸಾಕಷ್ಟು ಜನರ ಸಮಸ್ಯೆ ಕೇಳ್ತಾರ, ಒಳ್ಳೆ ರೀತಿ ಕೆಲಸ ಮಾಡ್ತಾರ. ಸಚಿವರೇ, ಇದಕ್ಕಿಂತಾನು ಒಂದ್ ವೇಳೆ ತಡ ಆಯ್ತು ಅಂದ್ರೆ ರಾಮನು ವನವಾಸ 14 ವರ್ಷ ಆಯ್ತು, 14 ವರ್ಷಕ್ಕೆ ಹೋತಾರ ಅವ್ರು. ಇದಕ್ಕಿಂತಾನು ತಡ ಆಯ್ತು ಅಂದ್ರೆ 100ಕ್ಕೆ 100 ಅವ್ರು ಸುಸೈಡ್ ಮಾಡ್ಕೋತಾರ. ತಮ್ಮ ಕಾಳಜಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಒಂದು ವಾರ ಒಳಗಲ್ಲ, 15 ದಿವಸದೊಳಗೆ ಅವ್ರಿಗೆ ಆದೇಶ ಪ್ರತಿ ಕೊಟ್ಟು ಆ 545 ಕುಟುಂಬಕ್ಕೆ ತಾವು ದೇವರಾರ ಅಂತ ಹೇಳಿ ತಮಗೆ ವಿನಂತಿ ಮಾಡ್ತೀನಿ.
ಓಕೆ, ಆಯ್ತು ಅಧ್ಯಕ್ಷರೇ, ಆದಷ್ಟು ಬೇಗನೆ ಮಾಡಿಸ್ಕೊಡ್ತೀನಿ.
ಆಯ್ತು, ಓಕೆ.
ಒಂದು ವಾರ ಅಂತ ಹೇಳಿದೀನಿ.
ಧನ್ಯವಾದ ಅಧ್ಯಕ್ಷ, ಧನ್ಯವಾದ.
ದಿನಕರ್ ಸರ್.